ಜನವರಿ ಮೂರು ಮತ್ತು ನಾಲ್ಕರಂದು ಬೆಂಗಳೂರಿನ ಬಾಗಲೂರು ವಿಜೆ ಇಂಟರ್ನ್ಯಾಷನಲ್ ಶಾಲಾ ಮೈದಾನದಲ್ಲಿ ಮಾಹಿತಿ ಮತ್ತು ತಂತ್ರಜ್ಞಾನ ಇಲಾಖೆ, ಕರ್ನಾಟಕ ರಾಜ್ಯ ಖಾಸಗಿ ಶಾಲಾ ಕಾಲೇಜುಗಳ ಒಕ್ಕೂಟ, ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ಆಯೋಜಿಸಿದ್ದ ರಾಜ್ಯಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ ಖ್ಯಾತ ಚಲನಚಿತ್ರ ನಟಿ ಸನ್ಮಾನ್ಯ ಶ್ರೀಮತಿ ಉಮಾಶ್ರೀ ಅವರ ಸರ್ವಾಧ್ಯಕ್ಷತೆಯಲ್ಲಿ ನಡೆದ ಸಮ್ಮೇಳನ ಐತಿಹಾಸಿಕ ದಾಖಲೆಯನ್ನ ಬರೆದಿದ್ದು, ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ಹಾಗೂ ರಾಜ್ಯದ ಉದ್ದಗಲಕ್ಕೂ ಪರಿಷತ್ತಿನ ಪದಾಧಿಕಾರಿಗಳು, ಸದಸ್ಯರು ಹಾಗೂ ವಿಶೇಷವಾಗಿ ಆಯ್ಕೆಯಾಗಿದ್ದ ಜೀವಮಾನ ಸಾಧನಾ ಶ್ರೀ ಎಚ್ಎನ್ ಪ್ರಶಸ್ತಿ, ಚೈತನ್ಯ ಶ್ರೀ ಪ್ರಶಸ್ತಿ ಪುರಸ್ಕೃತರೂ ಆದ ಸನ್ಮಾನ್ಯ ಶ್ರೀ ಆಂಜನಪ್ಪ ಪುಟ್ಟೂರವರು ಸಮಾಜ ಸೇವಕರು ಮತ್ತು ಸನ್ಮಾನ್ಯ ಶ್ರೀಮತಿ ಅರುಣಕುಮಾರಿ ಆಂಜನಪ್ಪ ಪುಟ್ಟೂರವರು ಮಾರೇನಹಳ್ಳಿ ಸಮಾಜ ಸೇವಕರು ಮತ್ತು ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪಿ ರಾಹುಲ್ ರವರಿಗೆ, ಮುಖಂಡರಾದ ಆನಂದ್ ಕುಮಾರ್ ರವರಿಗೆ ಸನ್ಮಾನ ಮಾಡಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನಾಗರಾಜ್ ರವರು, ಮಾರೇನಹಳ್ಳಿ ಮಾಜಿ ಅಧ್ಯಕ್ಷರಾದ ಶ್ರೀ ನಂಜೇಗೌಡರವರು, ಸದಸ್ಯರಾದ ಶ್ರೀಮತಿ ಗೀತಾ ಅನಂತ್ ಕುಮಾರ್ ರವರು, ಚೊಕ್ಕನಹಳ್ಳಿ ಶ್ರೀ ಮುನಿರಾಜು, ಶ್ರೀ ಚಿಕ್ಕಪ್ಪಯ್ಯ ಹಾಗೂ ಎಲ್ಲ ಸದಸ್ಯರುಗಳು, ಅನೇಕ ಗಣ್ಯರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಅಧ್ಯಕ್ಷರು ಮತ್ತು ಸಂಸ್ಥಾಪಕರಾದ ಸನ್ಮಾನ್ಯ ಶ್ರೀ ಹುಲಿಕಲ್ ನಟರಾಜುರವರು ಮಾತನಾಡಿ, ಸಮ್ಮೇಳನದ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದ ಸನ್ಮಾನ್ಯ ಶ್ರೀಮತಿ ಅರುಣಕುಮಾರಿ ಆಂಜನಪ್ಪ ಪುಟ್ಟು ಸಮಾಜ ಸೇವಕರು ಇವರಿಗೆ ಅಭಿನಂದಿಸಿ ಸನ್ಮಾನ ಮಾಡಿ ಹೃದಯಪೂರ್ವಕ ಧನ್ಯವಾದವನ್ನು ಅರ್ಪಿಸಿದರು ಮತ್ತು ಸಮ್ಮೇಳನದ ಯಶಸ್ಸಿಗೆ ಶ್ರಮಿಸಿದ ಎಲ್ಲರಿಗೂ ನನ್ನ ಹೃದಯ ತುಂಬಿದ ಅಭಿನಂದನೆಗಳು ಎಂದು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಬಾಗ್ಲೂರು ಗ್ರಾಮದ ವಿಜಯ ಜ್ಯೋತಿ ಶಾಲಾ ಆವರಣದಲ್ಲಿ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನವನ್ನು ಅದ್ಧೂರಿಯಾಗಿ ನಿನ್ನೆ ಇವತ್ತು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಾರೆ. ಈ ಒಂದು ಕಾರ್ಯಕ್ರಮದ ರೂವಾರಿ ಕೇಂದ್ರ ಬಿಂದು ನಮ್ಮ ಉಳ್ಕಳ್ ನಟರಾಜ್ ಸರ್ ಅವರು. ಅವರು ಅವರ ಜೀವನವನ್ನು ವೈಜ್ಞಾನಿಕ ವಿಚಾರವಾಗಿ ಈ ಮೌಢ್ಯಗಳ ಮೂಢನಂಬಿಕೆಗಳ ಆಚರಣೆ ಮಾಡ್ತಕ್ಕಂಥ ಅವ್ರನ್ನ ಅವ್ರಿಗೆ ಒಂದು ವೈಜ್ಞಾನಿಕ ಮನೋಭಾವವನ್ನು ವೃದ್ಧಿಸಿ ಮಾ ವೃದ್ಧಿ ವೃದ್ಧಿ ಮಾಡಿ ಅವರಲ್ಲಿ ವೈಜ್ಞಾನಿಕ ಮನೋಭಾವನೆ ಉಂಟು ಮಾಡಬೇಕಂತೇಳಿ ಸುಮಾರು ವರ್ಷಗಳಿಂದ ಅವರು ಪಣ ತೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಉದ್ದೇಶನೇ, ನಮ್ಮ ವೈಜ್ಞಾನಿಕ ಸಮ್ಮೇಳನದ ಉದ್ದೇಶನೇ ಅದಾಗಿರ್ತಾಯಿತ್ತು. ಯಾಕಂದರೆ ನಮ್ಮ ಗ್ರಾಮ ಗ್ರಾಮಗಳಲ್ಲಿ ಹಳ್ಳಿ ವಾತಾವರಣದಲ್ಲಿರೋಂಥವ್ರು ತುಂಬ ಮೂಢನಂಬಿಕೆಗಳಿಗೆ, ಅದೇ ರೀತಿ ತುಂಬ ಮೂಢನಂಬಿಕೆಗಳಿಗೆ ಪ್ರಚಾರ ಕೊಟ್ಟು ಅವರು ಅದನ್ನು ಪರಿಪಾಲನೆ ಮಾಡುವಂಥ ದೃಷ್ಟಿಕೋನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ಮೂಢನಂಬಿಕೆಗಳಿಂದ ನಮ್ಮ ಜನರ ಬದುಕಾಗಿರ್ಬೋದು, ಇದು ಅವರು ಕೆಲಸ ಮಾಡದೆ ಮೂಢನಂಬಿಕೆಗಳು, ಯಾರೋ ಪವಾಡ ಪುರುಷರಾಗಿರ್ಬೋದು, ಮಾಟ ಮಂತ್ರ ಮಾಡುವಂಥವ್ರಾಗಿರ್ಬೋದು, ಅವ್ರ ಮಾತುಗಳನ್ನ ದೋಷ ಜ್ಯೋತಿಷ್ಯ ಹೇಳೋದಂಥರಾಗಿರ್ಬೋದು, ಅವ್ರ ಮಾತುಗಳನ್ನ ಕೇಳಿ ಕೇಳಿದಾಗ ನಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಆಗುತ್ತೆ, ಬದಲಾವಣೆ ತರ್ತಾರೆ ಅಂತೇಳಿ ಅವ್ರನ್ನ ಅವಲಂಬಿತರಾಗಿ ಅವ್ರು ಹೇಳ್ದಂಗೆ ಕೆ ಮಾಡ್ಕೊಂಡು ಹೋಗುವಂಥದ್ದು ಸನ್ನಿವೇಶಗಳು ಜಾಸ್ತಿ ಇದೆ ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲೂ ಕೂಡ. ಆದ್ದರಿಂದ ಈ ಒಂದು ಮನೋದ ಇದೊಂದು ಮಾನವನ ಈ ಇದೊಂದು ಈ ಏನು ಕಾ ಇದು ನಡೀತಾ ಇದೆ, ಇದನ್ನು ವಿರೋಧಿಸಿ ನಮ್ಮ ಉಳ್ ಉಳ್ಕಲ್ ನಟರಾಜ್ ಸರ್ ಅವರು ಸುಮಾರು ಜಾಥಾಗಳು ಮಾಡಿದ್ದಾರೆ, ಸುಮಾರು ಸಮಾವೇಶಗಳನ್ನ ಮಾಡಿದ್ದಾರೆ. ಈ ಒಂದು ಹಂತದಲ್ಲಿ ಇವತ್ತು ನಾಲ್ಕನೇ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡಿ ಸುಮಾರು ಕಲಾ ತಂಡಗಳಾಗಿರ್ಬೋದು, ಅದೇ ರೀತಿ ವೈಜ್ಞಾನಿಕ ಸಂಶೋಧನೆಗಳ ಒಂದು ಎಕ್ಸ್ಪೋಗಳಾಗಿರ್ಬೋದು. ಎಕ್ಸ್ಪೋ ಅಂದರೆ ಅಲ್ಲೊಂದು ರಿಯಾಲಿಟಿ ಸೈನ್ಸ್ ಅಂದರೆ ಏನು, ಯಾವ ರೀತಿ ನಮಗೆ ಆವಿಷ್ಕಾರಗಳು ಯಾವ ರೀತಿ ಮಾನವ ಇದರಲ್ಲಿ ಬರುತ್ತೆ, ಯಾವ ರೀತಿ ಆಲೋ ಆಲೋಚನೆಗಳೆಲ್ಲ ಆಗ್ತಿದೆ ಈಗ ಸೈನ್ಸ್ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಒಂದು ಎಕ್ಸ್ಪೋ ರೀತಿ ಮಾಡಿ ಮಕ್ಕಳಿಂದ ಒಂದು ಒಬ್ಬೊಬ್ಬರಿಗೆ ಒಂದೊಂದು ಶಾಲಾ ಮಕ್ಕಳಿಗೆ ಒಂದು ಕೊಠಡಿಗಳನ್ನ ಥರ ಕೊಟ್ಟು, ಸ್ಟಾಲ್ ಥರ ಕೊಟ್ಟು, ಅದರಲ್ಲಿ ಒಂದು ಅವರ ವೈಜ್ಞಾನಿಕ ವಿಚಾರವಾಗಿ ಅವ್ರು ಮಾಡ್ತಕ್ಕಂಥ ಎಕ್ಸ್ಪಿರಿಮೆಂಟ್ಸ್ನ ಎಕ್ಸ್ಪ್ಲೇನ್ ಮಾಡುವಂಥದ್ದು. ಅದೇ ರೀತಿ ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದಲೂ ಎಲ್ಲ ಮಕ್ಕಳು, ಹಿರಿಯ ಮುಖಂಡರುಗಳು ಎಲ್ಲ ಬಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ವೀಕ್ಷಣೆ ಮಾಡಿ ವಿಜ್ಞಾನದ ಬಗ್ಗೆ ಅರಿವನ್ನು ತಗೊತಾ ಇದ್ದಾರೆ. ಇದೊಂದು ಒಳ್ಳೆಯ ವಿಚಾರ, ಹೆಮ್ಮೆಯ ವಿಚಾರ. ಈ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರ ಸರ್ಕಾರನೂ ಕೂಡ ತುಂಬಾ ಒತ್ತುಗಳನ್ನ ಕೊಟ್ಟು ಅವ್ರಿಗೆ ಪ್ರೋತ್ಸಾಹನ ನೀಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನಮ್ಮ ಸುತ್ತಮುತ್ತಲಿನ ನಾಲ್ಕು ಗ್ರಾಮ ಪಂಚಾಯತಿಗಳು ಏನಿದೆ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಕೂಡ ಸಹಕಾರಗಳನ್ನ ನಾವು ಕೊಟ್ಟಿರ್ತೀವಿ. ಆ ಸ್ವಚ್ಛತೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಸ್ಟೇಜ್ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಾವು ನಮ್ಮ ಕೈಲಾಗಿದ್ದ ಸಹಾಯ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕು, ನಮ್ಮ ಭಾಗದಲ್ಲಿ ಆಗ್ತಿರೋದ್ರಿಂದ ಒಂದು ಯಶಸ್ವಿಯಾಗಿ ಆಗಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಎಲ್ಲರೂ ಜೊತೆಯಾಗಿ ಒಗ್ಗಟ್ಟಿನಿಂದ ಮಾಡಿದ್ದೀವಿ. ಭಾಳ ಯಶಸ್ವಿಯಾಗಿ ಆಗಿದೆ. ಇದುವರೆಗೂ ನಿನ್ನೆ ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಜನ ನಿನ್ನೆ ಮಕ್ಕಳು ಬಂದು ವೀಕ್ಷಣೆ ಮಾಡಿಕೊಂಡು ಎಕ್ಸ್ಪೋನೆಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಇವತ್ತು ಸಹ ತುಂಬ ಜನ ಸೇರಿ ಇವತ್ತು ನಮ್ಮ ಈ ಒಂದು ಸಾ ಸಮ್ಮೇಳನ ಅಧ್ಯಕ್ಷತೆಯನ್ನು ಮಾನ್ಯ ಉಮಾಶ್ರೀ ಅವರು ಹಮ್ಮಿಕೊಂಡಿರ್ತಾ ಅವರು ಇರ್ತಾರೆ. ಅವರೊಂದು ಅಧ್ಯಕ್ಷತೆಯಲ್ಲಿ ಎಲ್ಲ ಒಂದು ಮಾರ್ಗದರ್ಶನದಲ್ಲಿ ಮಹಿಳೆಯರಿಗೆ ಒಂದು ಸ್ಥಾನ ಕೊಡಬೇಕಂತೇಳಿ ಅವ್ರಿಗೆ ಅಧ್ಯಕ್ಷರನ್ನು ಮಾಡಿ ಒಂದು ಅದ್ಧೂರಿಯಾಗಿ ನಿನ್ನೆ ಇವತ್ತು ಕೂಡ ಉಮಾಶ್ರೀ ಮೇಡಮ್ ಅವರು ಕಾರ್ಯಕ್ರಮದಲ್ಲಿ ಎಲ್ಲೂ ಹೋಗದೆ ಇಲ್ಲೇ ಇದ್ದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬ ಸಡಗರದಿಂದ ತುಂಬ ಹೆಮ್ಮೆಯಿಂದ ಬಂದು ಇಲ್ಲಿ ಕಾರ್ಯಕ್ರಮನ ಇದು ಅನುಭವಿಸ್ಕೊಂಡು ಅಲ್ಲಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿರ್ತಾರೆ.
ಯಶಸ್ವಿ.
ಅದೇ ರೀತಿ ಈಗ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಹಿರಿಯ ಮುಖಂಡರುಗಳಾಗಿರ್ಬೋದು, ನಾಗರಾಜಣ್ಣವರಾಗಿರ್ಬೋದು, ಆಂಜಿನಪ್ಪ ಪುಟ್ಟವರಾಗಿರ್ಬೋದು, ಅದೇ ರೀತಿ ಚೌಡಪ್ಪಣ್ಣವರಾಗಿರ್ಬೋದು, ಅದೇ ರೀತಿ ಮುನ್ರಾಜಣ್ಣವರಾಗಿರ್ಬೋದು, ಹೊಸ ಮಂಚಪ್ಪನಹಳ್ಳಿ ಮಂಚಪ್ಪನಹಳ್ಳಿ ನಮ್ಮ ವೆಂಕಟಸಾಮಣ್ಣವರಾಗಿರ್ಬೋದು, ಅದೇ ರೀತಿ ನಮ್ಮ ಮರಲ್ಕುಂಟೆಯಿಂದ ಎಸ್ ಪಿ ಗ್ರೂಪ್ ಸುರೇಶ್ ಅಣ್ಣವರಾಗಿರ್ಬೋದು, ಅದೇ ರೀತಿ ಗೋಪಾಲ್ಪುರದಿಂದ ಸುರೇಶ್ ಅಣ್ಣವರ, ನಮ್ಮ ಗೋಪಾಲ್ಪುರದಿಂದ ಸತೀಶ್ ಅಣ್ಣವರು, ಅಭಿ ಅಣ್ಣವರು, ಅದೇ ರೀತಿ ಯಡಿಯೂರಿಂದ ಶಾಂತಕುಮಾರ್ರವರು, ಅದೇ ರೀತಿ ನಮ್ಮ ಗ್ರಾಮದಿಂದ ನಂಜಪ್ಪಣ್ಣವರಾಗಿರ್ಬೋದು, ಅದೇ ರೀತಿ ನಮ್ಮ ಡೈರಿ ರಾಜಣ್ಣವರಾಗಿರ್ಬೋದು, ಅದೇ ರೀತಿ ಆನಂದ್ ಕುಮಾರ್ ಅವರು, ಸುಂದರೇಶ್ ಅವರು, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು, ಮಾಜಿ ಉಪ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳು, ಹಾಲಿ ಉಪಾಧ್ಯಕ್ಷರುಗಳು, ನಮ್ಮ ಮುನ್ರಾಮಣ್ಣವರು, ಅದೇ ರೀತಿ ನಮ್ಮ ಕೃಷ್ಣ ಕೃಷ್ಣಪ್ಪಣ್ಣವರು, ಅದೇ ರೀತಿ ನಮ್ಮ ಚಕ್ನಹಳ್ಳಿಯಿಂದ ಮಾಜಿ ಅಧ್ಯಕ್ಷರು ನಂಜೇಗೌಡರು ಅವ್ರ ಸಹಕಾರ, ಎಲ್ಲರ ಸಹಕಾರದಿಂದ ಇವತ್ತಿನ ದಿನ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಬಾಗ್ಲೂರಲ್ಲೂ ಕೂಡ ಎಲ್ಲ ಸೊ ನಮ್ಮ ಪಂಚ ಪಂಚಾಯತಿ ವ್ಯಾಪ್ತಿ ಪಕ್ಕದ ಪಂಚಾಯತಿ ಆಗಿರುವಂಥ ಅವರು ಕೂಡ ಸಹಕಾರ ಕೊಟ್ಟಿರ್ತಾರೆ. ಕೆಂಪೇಗೌಡರಾಗಿರ್ಬೋದು, ಎಲ್ಲ ಶಬೀರ್ ಭಾಯ್ ಆಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಐತಿಹಾಸಿಕವಾಗಿ ನಮ್ಮ ಜಾಗದಲ್ಲಿ ನಡೀತಾ ಇರೋದ್ರಿಂದ ನಮಗೊಂದು ಹೆಮ್ಮೆ ವಿಚಾರ. ಆದ್ದರಿಂದ ನಾವೆಲ್ಲ ಒಟ್ಟಾಗಿ ಪಾಲ್ಗೊಂಡು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದೀವಿ. ಧನ್ಯವಾದಗಳು. Thank you ಸರ್.
ತಮ್ಮ ಹೆಸರು?
ರಾಹುಲ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾರೇನಹಳ್ಳಿ.
ಎಲ್ಲ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಸಮ್ಮೇಳನಾಧ್ಯಕ್ಷರಿಗೆ ಒಳಗಡೆ ಹೋಗಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದು, ಪ್ರತಿಯೊಬ್ಬರನ್ನ ಸಭೆ ನಡೀತಾ ಇದ್ದಾಗ ಕರ್ಕೊಂಡು ಬಂದು ಹುಲಿಕಲ್ ನಟರಾಜ್ ಟೀಮ್ ಬಂದಿದೆ ಅಂತ ಹೇಳಿ ವಿಧಾನಸಭೆಯ ಮುಖ್ಯ ಸಚೇತಕರು ಇಪ್ಪತ್ತು ವರ್ಷದಿಂದ ಸತತವಾಗಿ ನಮ್ಮ ಅಭಿಮಾನಿಯಾಗಿ ನಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸುವಂತ ಒಬ್ಬ ವ್ಯಕ್ತಿ ನಮ್ಮ ನಿಮ್ಮ ಮುಂದೆ ಇದ್ದಾರೆ ಅಂದರೆ ಅಶೋಕ್ ಪಟ್ಟಣ ಶೆಟ್ಟಿ ಅವರು. ಜೋರಾಗಿ ಒಂದು ಚಪ್ಪಾಳೆ ತಟ್ಟಿ. ನಮ್ಮ ಎಲ್ಲರ ಪರವಾಗಿ, ಪರಿಷತ್ತಿನ ಪರವಾಗಿ, ನಮ್ಮ ಮುಖ್ಯ ಸಚೇತಕರ ಮುಖ ಮುಖ ಮುಖಾಂತರ ಈ ಮನವಿ ಮತ್ತು ಬೇಡಿಕೆಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ಸರ್ಕಾರದ ಹಂತದಲ್ಲಿ ಈ ಕೈ ನಾವೇನು ಬೇಡಿಕೆಯನ್ನು ಕೊಟ್ಟಿದ್ದೀವಿ ಅದನ್ನು ಅವರು ಈಡೇರಿಸ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೀವಿ.